ನಮಸ್ಕಾರ ಯಜಮಾನ್ರೆ. ನಮಸ್ಕಾರ.
ನಮಸ್ಕಾರ ಮುರಳಿ. ಬೆಂಗಳೂರಿಂದ ಯಾವಾಗ ಬಂದಿಯೋ?
ನಾನ್ ಬಂದು ತಿಂಗಳಾಯ್ತು ಯಜಮಾನ್ರೆ. ನನ್ನ ಬಡತನದ ಬಾಳಿನಲ್ಲಿ ಆಗಿರುವಂತ ಆಲಾಪಗಳಿಂದ ತಮಗೆ ಭೇಟಿ ಆಗುವುದಾಗ್ಲಿಲ್ಲ, ದಯವಿಟ್ಟು ಕ್ಷಮಿಸಬೇಕು
ಪರವಾಗಿಲ್ಲ ಬಿಡು. ಎಲ್ಲೇ ಇದ್ದರು ಹೇಗೆ ಇದ್ದರು ನನ್ನ ಆಪ್ತ ಮಿತ್ರರ ಕುಟುಂಬ ವರ್ಗ ಚೆನ್ನಾಗಿರಬೇಕೆಂಬುದೇ ನನ್ನ ಆಸೆ. ಅಂದ ಹಾಗೆ ನಿನ್ನ ತಂದೆ ತಾಯಿ ನಿನ್ನ ತಂಗಿ ಎಲ್ಲರೂ ಕ್ಷೇಮವಾಗಿದ್ದಾರೆಯೇ?
ಯಜಮಾನ್ರೆ. ನನ್ನ ಬಡತನದ ಬಾಳಿನಲ್ಲಿ ವಿಧಿ ಆಡಿದ ಕರಾಳ ನಾಟಕದ ಕಥೆ ತಾವು ಕೇಳಿಲ್ಲ ಅಂತ ಕಾಣುತ್ತೆ.
ಏನಾಗಿದೆ ಮುರಳಿ? ನಾನು ಯಾವುದನ್ನು ಅರಿಯೇ.
ಯಾವ ಬಾಯಿಯಿಂದ ಆ ಘಟನೆಯನ್ನು ಬಿತ್ತರಿಸಲಿ ಯಜಮಾನ್ರೆ? ವಿಧಿಯ ಲೀಲಾ ವಿನೋದಗಳಾಟಕ್ಕೆ ಯಾರ ಬಾಳಂಗಳವೂ ಅಂತ ಕಾಣಲಿಲ್ಲವೋ ಏನೋ. ವಿಧಿ ನನ್ನ ಬಾಳಿನಲ್ಲಿ ಭೀಕರ ಬಿರುಗಾಳಿಯನ್ನೇ ಎಬ್ಬಿಸಿತು.
ಅದಾದರೂ ಏನಾಯಿತು ಮುರಳಿ? ಸ್ವಲ್ಪ ಬಿಡಿಸಿ ಹೇಳಬಾರ್ದೆ?
ಏನು ಹೇಳಿ ಯಜಮಾನ್ರೇ, ಕಾಲ ಯಮನ ಕರಳ ದವಡೆಗೆ ನನ್ನ ತಂದೆ ತಾಯಿಗಳು ಬಲಿಯಾದ್ರು.
ಮುರಳಿ, ನೀನು ಹೇಳುತ್ತಿರುವುದು ಸತ್ಯವೇನಪ್ಪ?
ಸತ್ಯ ಯಜಮಾನ್ರೇ, ಸತ್ಯ.
ಅದು ಹೇಗೆ ಕಣೋ, ಅದು ಹೇಗೆ?
ಒಂದು ದಿನ ಕೂಲಿ ಕೆಲಸಕ್ಕೆ ಹೋಗಿ ಬರುತ್ತಿರುವಾಗ ನಾವು ಕುಳಿತಂತ ಬಸ್ ಡ್ರೈವರ್ನ ಕುಡಿತದಿಂದ ನಾವು ಕುಳಿತಂತ ಬಸ್ ಆಕ್ಸಿಡೆಂಟ್ ಆಯ್ತು. ಡ್ರೈವರ್ನ ಸಮೇತ ಹತ್ತು ಜನ ಸತ್ತವರಾದ್ರೆ ಹದಿನೈದು ಜನ ಭಾರೀ ಗಾಯಗಳಿಂದ ನರಳುತ್ತಿದ್ದರು. ನರಳುವ ಹತಭಾಗ್ಯರಲ್ಲಿ ನನ್ನ ತಂದೆ ತಾಯಿಗಳೂ ಸೇರಿದ್ರು. ಸಮೀಪದ ಆಸ್ಪತ್ರೆಗೆ ಸೇರಿಸಿದ್ರಾದ್ರೂ ಪ್ರಯೋಜನವಾಗ್ಲಿಲ್ಲ. ಭಾರಿ ಪೆಟ್ಟುಗಳಿಂದ ಪ್ರಜ್ಞೆ ಕಳೆದುಕೊಂಡಿದ್ದ ನನ್ನ ತಂದೆ ತಾಯಿಗಳು ಮೂರನೇ ದಿನವೇ ಕೊನೆಯುಸಿರೆಳೆದ್ರು ಯಜಮಾನ್ರೇ. ನನ್ನ ಬದುಕೀಗ ದೇವರಿಲ್ಲದ ಹಾಳು ದೇಗುಲ ಯಜಮಾನ್ರೇ, ಹಾಳು ದೇಗುಲ.
ಛೇ, ಎಂತ ಅನಾಹುತವಾಯ್ತಲ್ಲೋ ಮುರಳಿ ನಿನ್ನ ಬಾಳಿನಲ್ಲಿ. ಆಪ್ತ ಮಿತ್ರನ ಮರಣದ ವಾರ್ತೆ ಕೇಳಿದ ನಾನೆಂತ ಹತಭಾಗ್ಯನಪ್ಪ, ನಾನೆಂತ ಹತಭಾಗ್ಯ.
ಆ ದೇವರು ನಿನಗೆ ತುಂಬಾ ಅನ್ಯಾಯ ಮಾಡಿಬಿಟ್ಟ ಮುರಳಿ, ತುಂಬಾ ಅನ್ಯಾಯ ಮಾಡಿಬಿಟ್ಟ ಕಣೋ, ತುಂಬಾ ಅನ್ಯಾಯ ಮಾಡಿಬಿಟ್ಟ.
ಸತ್ಯ ನ್ಯಾಯ ನೀತಿಗಳ ಕಡೆ ದೇವರಿದ್ದಾನೆ. ಸತ್ಯವೇ ಸ್ವರ್ಗ, ಮಿಥ್ಯವೇ ನರಕ, ಪರೋಪಕಾರವೇ ಪರಮಾತ್ಮನ ಸೇವೆ ಎಂದು ಅರಿತು ನಡೆದರೆ ನೆಮ್ಮದಿಯ ಬಾಳುಂಟು ಎನ್ನುವ ಹಿರಿಯರ ವಾಣಿಯನ್ನ ಆ ದೇವರು ನನ್ನ ಬಾಳಿನಲ್ಲಿ ಸುಳ್ಳು ಮಾಡಿದ ಯಜಮಾನ್ರೆ, ಸುಳ್ಳು ಮಾಡಿದ.
ಸಮಾಧಾನ ತಂದುಕೋ ಕಣಪ್ಪ, ಸಮಾಧಾನ ತಂದುಕೋ. ಜಾತಾಶ್ಯ ಮರಣ ಧ್ರುವ ಮಹಿಮಂತೆ. ಹುಟ್ಟಿದ್ದು ಸಾಯಬೇಕು, ಕಟ್ಟಿದ್ದು ಬೀಳಬೇಕು. ಇಲ್ಲಿ ಯಾವುದೂ ಶಾಶ್ವತವಲ್ಲ, ಯಾರೂ ಚಿರಂಜೀವಿಗಳಲ್ಲ. ಕೇಳು ಮುರಳಿ, ನನ್ನಿಂದ ನಿನಗೇನಾಗಬೇಕಾಗಿದೆ ಕೇಳು. ನೀನು ಕೇಳಿದೆಲ್ಲವನ್ನ ಕೊಟ್ಟು ನಿನ್ನ ದಾರಿ ದೀಪವಾಗಿ ನಾನು ಬೆಳಗುತ್ತೇನೆ. ಕೇಳಪ್ಪ, ನನ್ನಿಂದ ನಿನಗೆ ಸಹಾಯ ಏನು ಬೇಕು ಕೇಳು ಕಣೋ.
ನನಗೆ ಆಸ್ತಿ, ಹಣ, ಅಂತಸ್ತು ಯಾವುದೂ ಬೇಡ ಯಜಮಾನ್ರೆ. ನನಗೆ ಸಹಾಯ ಮಾಡಬೇಕೆಂಬ ಆಸೆ ನಿಮಗಿದ್ರೆ ದಯವಿಟ್ಟು ನನ್ನ ತಂಗಿ ಶಾರದಳ ಬಾಳಿಗೊಂದು ದಾರಿ ಮಾಡಿಕೊಡಿ. ಅವಳು ಸುಖವಾಗಿದ್ರೆ ನನಗಷ್ಟೇ ಸಾಕು.
ಚಿಂತಿಸಬೇಡಪ್ಪ, ಅದು ನನ್ನ ಕರ್ತವ್ಯ. ನನ್ನ ಕಷ್ಟ ಕಾಲಕ್ಕೆ ನೆರವಾದ ಆಪ್ತ ಮಿತ್ರರ ಋಣ ತೀರಿಸಲು ಇದೊಂದು ಸುವರ್ಣ ಅವಕಾಶ ನನಗೆ. ಅಂದಾಗೆ ಮುರಳಿ, ನಿನ್ನ ತಂಗಿಗೆ ಎಲ್ಲಿಯಾದರೂ ವರ ನೋಡಿದೆಯನಪ್ಪ?
ಇನ್ನು ಇಲ್ಲ ಯಜಮಾನ್ರೆ. ಮದುವೆ ವಿಷಯ ಎತ್ತಿದ್ರೆ ಸಾಕು ಶಾರದ ಕಣ್ಣೀರಿಡ್ತಾಳೆ. ವರದಕ್ಷಿಣೆ ಇಲ್ಲದೆ ನಾನು ಯಾವ ಗಂಡನನ್ನ ಮದುವೆಯಾಗಿ ಸುಖ ಸಂಸಾರ ಸಾಗಿಸಬಲ್ಲೆ ಅಂತ ನನಗೆ ಮದುವೆನೇ ಬೇಡ ಅಂತ ಹಠ ಹಿಡಿದಿದ್ದಾಳೆ. ಏನ್ ಮಾಡ್ಬೇಕು ಅಂತ ತಿಳಿತಾನೆ ಇಲ್ಲ ಯಜಮಾನ್ರೆ, ತಿಳಿತಾನೆ ಇಲ್ಲ.
ಚಿಂತಿಸಬೇಡ ಕಣೋ, ಇಂದಿನಿಂದ ನಿನ್ನ ತಂಗಿ ಶ್ರೀಮಂತ ಬಲರಾಮನ ಹೆಂಡತಿ, ಈ ಸತ್ಯ ಮೂರ್ತಿಯ ಧರ್ಮ ಸೊಸೆ.
ಯಜಮಾನ್ರೇ, ಯಜಮಾನ್ರೇ, ನಿಮ್ಮ ಉಪಕಾರವನ್ನ ನಾನು ಎಂದಿಗೂ ಮರೆಯಲಾರೆ.
ಇರ್ಲಿ ಕಣಪ್ಪ,
ವರದಕ್ಷಿಣೆ ಇಲ್ಲದೆ ಮುರುಕು ಮನೆಯೂ ದೊರಕದೆ ಇಂದಿನ ತಿರುಕು ಸಮಾಜದಲ್ಲಿ ನಿಮ್ಮ ಶ್ರೀಮಂತರ ಸಂಬಂಧವನ್ನು ಕಲ್ಪಿಸಿಕೊಟ್ಟಿರಲ್ಲ, ನೀವು ನಿಜಕ್ಕೂ ಮಾನವರಲ್ಲ, ನನ್ನ ಪಾಲಿನ ದೇವರು ಯಜಮಾನ್ರೇ.
ಇರ್ಲಿ ನಡಕಣ. ಸಂಜೆ ಸಮಯದಿ ನಂದ ದೀವಿಗೆಯ ನಚ್ಚಿ ಆ ಶ್ರೀ ಗುರು ಬೂದಿ ಬಸವನಿಗೆ ನಮಿಸೋಣ ನಿರ್ಮಲ ಮನೆಗೆ. ನಡಿಯಪ್ಪ, ಮನೆಗೆ ಹೋಗಿ, ಒಳಗೆ ಹೋಗಿ ದೇವರ ಪ್ರಸಾದ ತೆಗೆದುಕೋ.